ಏ ಪಾಕಿ ಪರ್ಕಿ ನನ್ನ ಮಕ್ಕಳ, ನೀವು ಮಾಡೋದಕ್ಕೆ ಪಾಪ ನಿಮ್ಮ ಹೆಂಡ್ತಿ ಮಕ್ಕಳು ಕಣ್ಣೀರು ಹಾಕ್ತಾರಲ್ಲೋ. ನನ್ನ ಮಕ್ಕಳ ಒಳ್ಳೆ ಬುದ್ಧಿ ಕಲಿರಲ್ಲ. ಸಾಯಂಗಿದ ನನ್ನ ಮಕ್ಕಳ ಇಸ ಕೂಡ ಸಾಯಿರೋ. ನಿಮ್ಮಿಂದ ಪ್ರತಿಯೊಬ್ಬರನ್ನ ಹಾಳು ಮಾಡಬೇಡಿ. ಒಬ್ರಿಗಾದರೆ ಒಳ್ಳೇದು ಮಾಡಬೇಕು, ಆಗಿಲ್ಲ ಅಂದರೆ ಬಿಟ್ಬಿಡಿ. ನನ್ನ ಮಕ್ಕಳು ಯಾಕೋ ನಮ್ಮ ಇಂಡಿಯಾದ ಮೇಲೆ ನಿಮಗೆ ಕಣ್ಣು ಬಳಿ ಮಕ್ಕಳ? ಹಾಂ, ಸಾಯಿರೋ ಇಸ ಕುಡ್ದು ನೀವು ಇನ್ನೊಬ್ಬರನ್ನ ಯಾಕ್ರೋ ಹಾಳು ಮಾಡ್ತೀರಾ? ನೀವು ಮಾಡೋ ಪಾಪ ಕೆಲಸಕ್ಕೆ ನಿಮ್ಮ ಹೊಟ್ಟೆಲಿ ಹುಟ್ಬಿಟ್ಟು ನಿಮ್ಮ ಮಕ್ಕಳು ಅವು ತಪ್ಪು ಮಾಡ್ತವೆ. ನೀವು ಒಳ್ಳೆ ಬುದ್ಧಿ ಕಲ್ತ್ರೆ ಅವು ಒಳ್ಳೆ ಬುದ್ಧಿ ಕಲ್ತವೆ. ನಿಮ್ಮ ಹೆಂಡ್ತಿ ಮಕ್ಕಳೆಲ್ಲ ಕಣ್ಣೀರು ಹಾಕ್ತಾರೆ ಕಣೋ ನೀವು ಸತ್ತರೆ. ನನ್ನ ಮಕ್ಕಳ ದಯವಿಟ್ಟು ಒಳ್ಳೆ ಬುದ್ಧಿ ಕಲೀರಿ. ಏನು ತಯಾರಿಸ್ತೀನಿ ಬಾಂಬ್ಗಳು ಅಂದ್ಬಿಟ್ಟು ಆಟ ಆಡ್ತೀರಾ? ನಮ್ಮಲ್ಲೂ ಸಾವಿರಾರವೆ. ನಮ್ಮ ಇಂಡಿಯಾ ತಂಟೆಗೆ ಬಂದ್ರಂತೂ ನೀನು ಹುಡುಕ ಬಂದು ಸುಟ್ಟಾಕ್ತಾರೆ ನೋಡಿ. ದಯವಿಟ್ಟು ನಮ್ಮ ಇಂಡಿಯಾ ಸಹವಾಸಕ್ಕೆ ಬರೋಕ್ಕೂಡದು ನೀವು. ಆಲೇ ಭಯ ಬಂದಿದೆ ನಿಮಗೆ, ಮಾಡೋದು ಮಾಡಿರ್ತೀರ, ಅನ್ಭೋಗ್ಸಿ. ಈಗ ಸ್ಟಾರ್ಟ್ ಆಗಿದೆ. ಬೆಂಕಿನ ಕೆಣಕಿದ್ದೀರಾ. ಇಂಡಿಯಾ ಯಾವತ್ತೂ ಬೆಂಕಿ. ನೀವು ಬೆಂಕಿನ ಮುಟ್ಟಿದ್ರೆ ಸುಟ್ಟೋಯ್ತೀರ. ಬೆಂಕಿಗಂಡ್ರೆ ಭಯ ಇರಬೇಕು. ಬೆಂಕಿ ಹತ್ರ ಹುಡುಗಾಟ ಆಡ್ತಿದ್ದೀರ. ರಾಜಕಾರಣಿಗಳು ನಾಟಕಗಳು ಆಡ್ತೀರಾ? ನಮ್ಮ ಇಂಡಿಯಾದಲ್ಲಿ ಇರೋ ವೀಕ್ನೆಸ್ಗಳೆಲ್ಲ ಕೊಡ್ತೀರಾ ಪಾಕಿಸ್ತಾನವ್ರಿಗೆ. ಅವರು ಇಲ್ಲಿಗೆ ಬರೋ ಜಾಗ ನೀವೇ ಮಾಡಿಕೊಡೋದು. ಹೆಂಗೆ ಬರೋದು ಹೆಂಗೆ ಹೋಗೋದು ಅಂತ ಬಾರ್ಡ್ರುಗಳು ತೋರಿಸ್ಕೊಡ್ತೀರ. ಬಾಯಿ ಬಿಟ್ಟೇಳಲ್ಲ, ಆ ಪಕ್ಷ ಈ ಪಕ್ಷ ಅಂತೇಳಲ್ಲ. ಹೇಳ್ಬೇಕು ಅಂದರೆ ನಮ್ಮ ಕಳ್ಳರುಗಳು ಇಲ್ಲೇ ಇದ್ದಾರೆ. ನಮ್ಮಲ್ಲೇ ಇದ್ಕೊಂಡು ನಮ್ಮಲ್ಲೇ ಅನ್ನ ತಿಂದು ನಮಗೆ ದ್ರೋಹ ಬಗಿತಾರೆ. ಏನೂ ಗೊತ್ತಿಲ್ದಂಗೆ ಇರ್ತಾರೆ. ನಾಳೆ ನಿಮ್ಮ ಹೆಂಡ್ತಿ ಮಕ್ಕಳು ಸಾಯ್ತಾರೆ ನೋಡಿ. ಮೊದಲು ಕರ್ನಾಟಕ ನಮ್ಮ ಇಂಡಿಯಾ ನಮ್ಮದು, ನಮ್ಮ ತಾಯಿ ನನ್ನದೊಂದು ಕಲೀರಿ. ಹಣ ಹಿಂಗೆ ಬರುತ್ತೆ ಹಿಂಗೆ ಹೋಗುತ್ತೆ. ರಾಜಕಾರಣಿಗಳೇ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೊರಗೊಂದು ಹೊರಗೊಂದು ಇಕ್ಕಬೇಡಿ, ಮೇಲೆ ಆ್ಯಕ್ಟಿಂಗ್ ಮಾಡಬೇಡಿ. ಇದು ಆ್ಯಕ್ಟಿಂಗ್ ಪಿಕ್ಚರ್ ಅಲ್ಲ, ಇದು ನಿಜ ಜೀವನ.